ಸರ್ಕಾರದ ಯೋಜನೆಗಳನ್ನು ರೈತರಿಗೆ ತಲುಪಿಸಿ: ಸುರೇಶಗೌಡ ಹಿರೇಮಠ. ಬಿದರಕುಂದಿಯ ಪಿಕೆಪಿಎಸ್ನ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರು ಸರ್ಕಾರದಿಂದ ಸಿಗಬೇಕಾದಂತಹ ಸೌಲಭ್ಯಗಳನ್ನು ರೈತರಿಗೆ ತಲುಪಿಸಬೇಕೆಂದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯವರ ನಿಕಟಪೂರ್ವ ಆಪ್ತ ಸಹಾಯಕ ಸುರೇಶಗೌಡ ಹಿರೇಮಠ ಬೆಂಗಳೂರು ಹೇಳಿದರು. ಸೋಮವಾರ ಸಾಯಂಕಾಲ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಮ್ಮ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ರೈತರ ವಿಷಯದಲ್ಲಿ ಪ್ರಾಮಾಣಿಕತೆ, ಬದ್ಧತೆ ಇರಲಿ ಎಂದು ಕಿವಿ ಮಾತನ್ನ ಹೇಳಿದರು.
ಕುಮಾರ್ ಸಾಹೇಬರು ಮತ್ತು ಅಕ್ಕ ಮೇಡಮ್ನವರು ಇವೇನಿಲ್ಲ, ರೈತರಿಗೆ ಏನೇನು ಸಹಾಯ ಮಾಡಬೇಕು ಒಂದು ಸ್ವಲ್ಪ ನ್ಯಾಯವಾಗಿ, ಪ್ರಾಮಾಣಿಕವಾಗಿ ಅವ್ರ ಸೇವಾ ಮಾಡಿ ನೀವು ಒಂದು ಒಳ್ಳೆಯ ಹೆಸರು ತಗೊಳ್ರಿ ಅಂತ ನನ್ನ ಆಸೆ. ಇವೇನಿಲ್ಲ, ರೈತರಿಗೆ ಏನೇನು ಸಹಾಯ ಮಾಡಬೇಕು ಒಂದು ಸ್ವಲ್ಪ ನ್ಯಾಯವಾಗಿ, ಪ್ರಾಮಾಣಿಕವಾಗಿ ಅವ್ರ ಸೇವಾ ಮಾಡಿ ನೀವು ಒಂದು ಒಳ್ಳೆಯ ಹೆಸರು ತಗೊಳ್ರಿ ಅಂತ ನನ್ನ ಆಸೆ.
ಬಿದಿರ್ಕುಂದಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರಿ ಸಂಘದ ಅಧ್ಯಕ್ಷ ಶಂಕರಪ್ಪ ಸಜ್ಜನ್, ಉಪಾಧ್ಯಕ್ಷ ಮಲ್ಲಪ್ಪ ಕುಂಬಾರ್, ನಿರ್ದೇಶಕರಾದ ಕೃಷ್ಣಪ್ಪ ಲಮಾಣಿ, ಸೋಮಶೇಖರ್ ಸಜ್ಜನ್, ಚಂದ್ರಶೇಖರ್ ಅಂಗಡಿ, ಬಸಮ್ಮ ಬಿರಾದಾರ್, ಗಿರಿಮಲ್ಲಪ್ಪ ಬಿಜ್ಜೂರ್, ಶಿವಯ್ಯ ಹಿರೇಮಠ, ನೂರ್ ಜಾನ್ ಬಿ ಮುಲ್ಲಾ, ಸಿದ್ದಪ್ಪ ಬಿರಾದಾರ್, ಸಂಗಮ ತಳವಾರ್ ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಭಿವೃದ್ಧಿ ಪ್ರಾಧಿಕಾರದ ಲಕ್ಷ್ಮಣ್ ಚವಾಣ್, ಬುಡ್ಡೇಸಾಬ್ ಚಪ್ಪರ್ಬಂದ್, ಕರ್ನಾಟಕ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ್ ಅವರನ್ನ ಈ ವೇಳೆ ಸನ್ಮಾನಿಸಿ ಸಿಹಿಯನ್ನ ತಿನ್ನಿಸಲಾಯಿತು. ಈ ಸಂದರ್ಭದಲ್ಲಿ ಸುರೇಶಗೌಡ ಹಿರೇಮಠ ಅಭಿಮಾನಿ ಬಳಗದ ಮುತ್ತು ಹಿರೇಮಠ, ಅಪ್ಪಗೌಡ ಪಾಟೀಲ್, ವೀರೇಶ್ ಗುರುಮಠ್, ಶಿವು ಕನ್ನೂರ್, ಬಸಣ್ಣ ಹಿರೇಕುರುಬರ್ ಮುಂತಾದವರು ಉಪಸ್ಥಿತರಿದ್ದರು.